ನಮಸ್ಕಾರ, ನನ್ನ ಹೆಸರು ಜೈ ಮಾರುತಿ ದೇವರಾಜ್ ಅಂತ. ನಾನು ಸಕಲೇಶ್ಪುರದ ವಾಸಿ. ನಾನು ಸಕಲೇಶ್ಪುರದಲ್ಲಿ ಕಾಫಿ ಬೆಳೆಗಾರರಾಗಿದ್ದೀನಿ. ಹಾಗೆಯೇ ನನಗೆ ದೋಣಗಲ್ ಗ್ರಾಮದಲ್ಲಿ ಸರ್ವೆ ನಂಬರ್ ಅರವತ್ತೊಂದು ಬಾರು ಮೂರರಲ್ಲಿ ನಾಲ್ಕು ಎಕರೆ ಇಪ್ಪತ್ತಾರು ಗುಂಟೆ ಫಲಭರಿತವಾದ ಕಾಫಿ ತೋಟ ಇದೆ. ಇದ್ರ ನನ್ನ ತೋಟದ ಪಕ್ಕದಲ್ಲೇ ನ್ಯಾಷನಲ್ ಹೈವೇ ಎಪ್ಪತ್ತೈದು ಹಾದು ಹೋಗಿದೆ. ಈ ರಸ್ತೆ ಮಾಡೋಂಥ ಸಂದರ್ಭದಲ್ಲಿ, ಫೋರ್ ವೇ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಂದನ್ನು ಕೂಡ ನನ್ನ ಜಮೀನಲ್ಲಿ ಹದಿನೈದು ಗುಂಟೆ ಜಾಗ ರಸ್ತೆಗೆ ಅಕ್ವೈರ್ ಆಗಿದೆ ಅಂತೇಳಿ ನನಗೆಲ್ಲ ನೋಟಿಸ್ ಎಲ್ಲ ಕೊಟ್ಟು ಅದಕ್ಕೆ ಪರಿಹಾರವಾಗಿ ಐದು ಲಕ್ಷದ ತೊಂಬತ್ತೇಳು ಸಾವಿರ ರೂಪಾಯಿನ ನನ್ನ ಅಕೌಂಟಿಗೆ ಹಾಕಿದ್ದಾರೆ. ಇದು ನಾಲ್ಕು ವರ್ಷಗಳ ಹಿಂದೆ. ಈಗ ಎರಡು ವರ್ಷದಿಂದ ನಮ್ಮ ತೋಟದಲ್ಲಿ ಹೈವೇ ಕೆಲಸವನ್ನು, ತೋಟದ ಪಕ್ಕದಲ್ಲಿ ಹೈವೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರ ಪ್ರಕಾರ ನನ್ನ ತೋಟದಲ್ಲಿ ಹದಿನೈದು ಗುಂಟೆ ಜಮೀನು ಹೋಗಿದೆ ಅಂತೇಳಿ ಸರ್ವೆ ಮಾಡಿ ರಸ್ತೆ ಕೆಲಸವನ್ನು ಸ್ಟಾರ್ಟ್ ಮಾಡಿ ಎರಡು ವರ್ಷದಿಂದನೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಸ್ವಲ್ಪ ಮಣ್ಣು ಜರಿದು ಹೋಗಿತ್ತು. ಈ ಸರಿ ಸುಮಾರು ಒಂದೂವರೆ ಎಕರೆ ನನ್ನ ಫಲಭರಿತವಾದ ಕಾಫಿ ತೋಟನ ಕಂಪ್ಲೀಟು ಮಣ್ಣು ಜರಿದು ಅದು ರೋಡಲ್ಲಿ ಬಂದು ನಿಂತಿದೆ. ಒಂದು ಅಂದಾಜು ಒಂದು ಒಂದೂವರೆ ಸಾವಿರ ಲೋಡಿನಷ್ಟು ಮಣ್ಣು ಎಕರೆ ಲೆಕ್ಕ ಹಾಕಿದ್ರೆ ಒಂದೂವರೆ ಎಕರೆ ಜಾಗದಷ್ಟು ಕಂಪ್ಲೀಟ್ ಎಲ್ಲ ಜರಿದು ಹೋಗಿದೆ. ಯಾಕೆ ಅಂತಂದ್ರೆ ನನಗೆ ಸರ್ಕಾರದವರು ನ್ಯಾಷನಲ್ ಹೈವೇ ಅವರು ಕೊಟ್ಟಿರ್ತಕ್ಕಂಥದ್ದು ಹದಿನೈದು ಗುಂಟೆ ಜಾಗಕ್ಕೆ ಮಾತ್ರ. ನನ್ನ ಹತ್ರ ದಾಖಲಾತಿಗಳಿದೆ, ನನಗೆ ನೋಟಿಸ್ ಕೊಟ್ಟಿದ್ದಾರೆ, ನನ್ನ ಹೆಸರಿಗೆ ಐದು ಲಕ್ಷ ತೊಂಬತ್ತೇಳು ಸಾವಿರ ರೂಪಾಯಿ ಅಕೌಂಟಿಗೂ ಹಾಕಿದ್ದಾರೆ. ಹದಿನೈದು ಗುಂಟೆ ಜಾಗವನ್ನ ಒಬ್ಬ ನನ್ನಂತ ರೈತನಿಗೆ ಪರಿಹಾರ ಕೊಟ್ಟು ಸುಮಾರು ಈಗ ಒಂದೂವರೆ ಎಕರೆ ಜಾಗ ಅಲ್ಲಿ ಕಂಪ್ಲೀಟ್ ಎಲ್ಲ ಕೊಚ್ಚೋಗಿದೆ. ಅಲ್ಲಿ ಸಾಮಾನ್ಯ ಒಂದು ಎಕರೆಗೆ ವ್ಯಾಲ್ಯೂಯೇಷನ್ನೇ ಕೂಡ ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಮಾರ್ಕೆಟ್ ವ್ಯಾಲ್ಯೂ ಇದೆ. ಇಂಥ ಸಂದರ್ಭದಲ್ಲಿ ಹದಿನೈದು ಗುಂಟೆ ಜಾಗಕ್ಕೆ ಪರಿಹಾರವನ್ನು ಘೋಷಣೆ ಮಾಡಿಕೊಟ್ಟು ಒಂದೂವರೆ ಎಕರೆ ಜಾಗನ ಹಾಳಾಗಿದೆ. ಇದನ್ನ ಏನು ಮಾಡ್ತಾರೆ ಅಂತಂದ್ರೆ ಇವರು ಮಾಡಿರ್ತಕ್ಕಂಥ ಕೆಲಸಗಳು ಸರಿ ಇಲ್ಲ. ಒಂದು ನೈಂಟಿ ಡಿಗ್ರಿಲಿ ಗೆರೆಯನ್ನು ಕಟ್ ಮಾಡಿದ್ದಾರೆ. ಈ ಗೆರೆ ಕಟ್ ಮಾಡಿ ಹೋದ ತಕ್ಷಣ ಮಳೆಗಾಲದಲ್ಲಿ ಕಂಪ್ಲೀಟ್ ಆಗಿ ವರ್ಷ ವರ್ಷ ಒಂದು ಐನೂರು ಸಾವಿರ ಎರಡು ಸಾವಿರ ಲೋಡು ಮಣ್ಣು ಕುಸಿತ ಬರುತ್ತೆ. ಬೇಸಿಗೆ ಬಂದ ತಕ್ಷಣ ಇವ್ರೇನ್ ಮಾಡ್ತಾರೆ, ಅದ್ರ ಅದ್ರ ಸಂಬಂಧಪಟ್ಟ ಕಾಂಟ್ರಾಕ್ಟ್ನವರು ಬೇರೆಯವರಿಗೆ ಎರಡ್ ಸಾವಿರ ಮೂರು ಸಾವಿರದಂತೆ ಕಂಪ್ಲೀಟ್ ಎಲ್ಲ ಮಣ್ಣನ್ನು ತಗೊಂಡೋಗಿ ಮಾರ್ತಾರೆ. ಒಂದು ಕಡೆ ನಮಗೆ ತೋಟ ಕಂಪ್ಲೀಟ್ ಆಗಿ ಲಾಸ್ ಆಗಿ ಹೋಗುತ್ತೆ. ಎರಡನೇ, ನಮ್ಮ ಮಣ್ಣನ್ನೇ ಇವ್ರು ತಗೊಂಡೋಗಿ ರೋಡಿಗೆ ಬಿದ್ದಿದೆ ಅಂತೇಳಿ ಬೇರೆಯವ್ರಿಗೆ ಮಾಡಿ ಲಕ್ಷಾಂತರ ರೂಪಾಯಿ ದುಡ್ಡು ಮಾಡ್ತಾ ಇದ್ದಾರೆ. ಈ ರೀತಿ ಹೆರಾಸ್ಮೆಂಟ್ ಮಾಡಿ ರೈತರನ್ನ ಕಗ್ಗೊಲೆ ಮಾಡ್ತಾ ಇದ್ದಾರೆ. ಈ ರೋಡ್ ಮಾಡ್ತಕ್ಕಂಥ ನೆಪ ಇಟ್ಕೊಂಡು ಫೋರ್ ವೇ ರೋಡ್ ಮಾಡ್ತೀವಿ ರೋಡ್ ಮಾಡ್ತೀವಿ ಅಂತ ಹೇಳಿ ಇಡೀ ಕಾಫಿ ಬೆಳೆಗಾರರನ್ನ ಕಗ್ಗೊಲೆ ಮಾಡ್ತಾ ಇದ್ದಾರೆ. ಒಂದು. ಎರಡನೇ, ಈ ರಸ್ತೆಗೆ ಮೊದಲೇ ಸರ್ವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿ ಒಬ್ರು ಕೂಡ ರಿಟೈರ್ಡ್ ಸರ್ವೆಯನ್ನ ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಮಾಡಿ ಅವ್ರು ಇಷ್ಟು ಬಂದಂಗೆ ಸರ್ವೆ ಮಾಡಿ ಹೋಗಿದ್ದಾರೆ. ಅವ್ರು ಇಷ್ಟು ಬಂದಂಗೆ ಅದಕ್ಕೆ ತಕ್ಕಂತೆ ಒಳ್ಳೆ ಸರ್ ಕಾಂಟ್ರಾಕ್ಟು ಸಿಕ್ಕಿದ್ದಾನೆ. ಅದು ಯಾವ ಪುಣ್ಯಾತ್ಮನೂ ಏನು ಏನು ಅವ್ರು ಯಾರಿಗೂ ಗೊತ್ತಿಲ್ಲ. ಅವನ್ ಕೆಲಸ ಮಾಡಿರ್ತಕ್ಕಂಥ ಪರಮಾತ್ಮನೇ ಬಲ್ಲ. ಇಡೀ ನಮ್ಮ ದೇಶದಲ್ಲಿ ಇಷ್ಟು ಕೆಟ್ಟ ಕೆಲಸನ ಯಾರೂ ಮಾಡಿಲ್ಲ, ಮಾಡೋದೂ ಇಲ್ಲ, ಹಿಂದೇನೂ ಮಾಡಿಲ್ಲ. ಅದರಿಂದವ ಈ ರೀತಿ ಒಂದು ಹದಿನೈದು ಗುಂಟೆ ಜಾಗ ಸರ್ಕಾರ ತಗೊಂಡು ಒಂದೂವರೆ ಎಕರೆ ಜಾಗ ಕಳ್ಕೊಂತ ಇರತಕ್ಕಂಥದ್ದು ನಮ್ಮ ಬೆಳೆಗಾರರ ಪರಿಸ್ಥಿತಿ ಏನಾಗಬೇಕು? ಇಂಥದ್ದು ನೂರಾರು ಯಾರು ಕೂಡ ಅವ್ರ ಅಳಲನ್ನ ತೋಡ್ಕೊತಾ ಇದ್ರು ಅಷ್ಟೇನೆ, ಅವ್ರು ಏನು ನಡೀತಾ ಇಲ್ಲ. ಈ ಕಾಂಟ್ರಾಕ್ಟ್ ನಾನು ಆಂಧ್ರದಿಂದ, ತಮಿಳ್ನಾಡಿಂದ ಹಿತಾಚಿ ಡ್ರೈವರ್ಗಳು, ಟಿಪ್ಪರ್ಗಳು ಎಲ್ಲ ತಗೊಬಂದು ಅಲ್ಲಿ ಕೆಲಸ ಮಾಡಕ್ ಬಿಡ್ತಾನೆ. ನಾವೇನಾರು ಹೋಗಿ ಹೇಳಿದ್ರೆ ಅವ್ರಿಗೆ ಹೇಗ್ ಮಾಡ್ಬೇಕು ಭಾಷೆ ಗೊತ್ತಿಲ್ಲ. ಅವ್ರು ಇಷ್ಟು ಬಂದಂಗೆ ಗೆರೆ ಕಡ್ದು ಕುಡ್ದು ಕುಡ್ದು ನಮ್ಮನ್ನು ಎದೆ ಮೇಲೆ ನಮ್ಮನ್ನ ಸಾಯಿಸ ಅಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸೂಕ್ತ ಸಂಬಂಧಪಟ್ಟ ಅಧಿಕಾರಿಗಳು, ತಹಸೀಲ್ದಾರರು, ಎ ಸಿ, ಡಿ ಸಿ, ಸರ್ಕಾರ ಇದಕ್ಕೆ ಸೂಕ್ತ ಕ್ರಮ ಮೊದಲಾಗಿ ಈ ರೀತಿ ಅವೈಜ್ಞಾನಿಕವಾಗಿ ಸರ್ವೆ ಮಾಡಿರ್ತಕ್ಕಂಥವ್ರು, ಅವೈಜ್ಞಾನಿಕವಾಗಿ ಕೆಲಸ ಮಾಡ್ತಕ್ಕಂಥ ಕಾಂಟ್ರಾಕ್ಟು ಇದ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕು. ನಮ್ಮ ರೈತರ ಪರಿಹಾರದ ಪ್ರಶ್ನೆ ಎರಡನೇ. ನಾವು ಹೆಂಗೋ ನಾವು ಮನೆ ಮಾಟ ಎಲ್ಲ ಕಳ್ಕೊಂಡು ಭಿಕ್ಷೆ ಬೇಡ ಅಂತ ಪರಿಸ್ಥಿತಿ ಬಂದಿದೆ. ಬಡವರೆಲ್ಲ ಕೆಲವರೆಲ್ಲ ಒಂದೊಂದು ಎಕರೆ ಎರಡೆರಡು ಎಕರೆ ತೋಟ ಇದ್ದವ್ರು ಹೈವೇ ಪಕ್ಕದಲ್ಲಿ ಅವ್ರು ಕೂಲಿಗೆ ಹೋಗೋ ಅಂತ ಪರಿಸ್ಥಿತಿ ಬಂದಿದೆ. ಇವರು ಹತ್ತು ಹದಿನೈದು ಗುಂಟೆ ಪರಿಹಾರ ಕೊಟ್ಟು ರೋಡನ್ನು ಸರ್ವೆ ಮಾಡಿ ತಗೊಂಡು ಈಗ ಎಕರೆಗಟ್ಟಲೆ ಹೋಗ್ತಾ ಇದೆ. ಇದಕ್ಕೆ ಇಂಥ ಒಂದು ಇದು ಮುಂದೆ ಎಲ್ಲೇನೂ ಆಗಬಾರದು. ತಾವು ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಬೇಕು. ಇದಾಗಿರ್ತಕ್ಕಂಥ ಅನ್ಯಾಯಕ್ಕೆ ಸೂಕ್ತ ಪರಿಹಾರ ಕೊಡುವಂತ ಕೆಲಸ ಮಾಡಬೇಕು. ಇದು ಸರ್ಕಾರದವರೆಗೂ ಹೋಗಿ ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಂಥ ಸಂಬಂಧಪಟ್ಟ ಕಾಂಟ್ರಾಕ್ಟರ್ಗೆ, ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನನ್ನ ನಾನೊಬ್ಬ ನಿಷ್ಠಾವಂತ ಬೆಳೆಗಾರನಾಗಿ ನನ್ನ ಅಳಲನ್ನ ತಮ್ಮ ಮುಂದೆ ತೋಡ್ಕೊತಾ ಇದ್ದೀನಿ. ಇದಕ್ಕೆ ಪ್ರತಿಯೊಬ್ಬರು ಕೂಡ ಈ ಕೈ ಜೋಡಿಸಿ ಈ ಅನ್ಯಾಯ ಆಗಿರ್ತಕ್ಕಂಥ ಇದಕ್ಕೆ ಒಂದು ಪರಿಹಾರನ ಕಂಡುಹಿಡ್ಕೊಡ್ಬೇಕು. ಇದೇ ರೀತಿ ಆದ್ರೆ ರೈತರ ಪರಿಸ್ಥಿತಿ ಏನು? ನನಗೆ ನಾಲ್ಕು ಎಕರೆ ಇಪ್ಪತ್ತಾರು ಗುಂಟೆ ಅಲ್ಲಿ ತೋಟ ಇದೆ, ಹದಿನೈದು ಗುಂಟೆ ಸರ್ಕಾರಕ್ಕೆ ಪರಿಹಾರ ಕೊಟ್ಟಿದ್ದಾರೆ. ಒಂದೂವರೆ ಎಕರೆ ತೋಟನ್ನೇ ನನ್ನ ಕಾಫಿ ತೋಟ ಹೋಗಿದೆ. ನನ್ನ ಜೀವನ ಮಾಡೋದು ಹೇಗೆ? ಸಾಮಾನ್ಯ ಒಂದೂವರೆ ಎಕರೆಯಲ್ಲಿ ಐವತ್ ನಲ್ವತ್ತರಿಂದ ಐವತ್ತರಿಂದ ಐವತ್ತು ಚೀಲ ಕಾಫಿ ಆಗುತ್ತೆ. ಈಗಿನ ಲೆಕ್ಕ ಹಾಕಿ ನೀವು ಐವತ್ತು ಚೀಲ ಕಾಫಿ ಒಂದು ವರ್ಷಕ್ಕೆ ಹೋದ್ರೆ ಹತ್ತು ಸಾವಿರ ರೂಪಾಯಿ ಈಗ ಕಾಫಿಗಿದೆ ನಮ್ಗೆ. ಐವತ್ತು ಚೀಲಕ್ಕೆ ಎಷ್ಟು ಲಕ್ಷ ಆಯ್ತು ತಾವೇ ಲೆಕ್ಕ ಹಾಕಬೇಕು. ಈ ರೀತಿ ಹೇಗೆ ಇನ್ನೂ ಹೋಗ್ತಾನೆ ಇದೆ. ನಾಲ್ಕೂವರೆ ಎಕರೆಯಲ್ಲಿ ಒಂದೂವರೆ ಎಕರೆ ಹೋಗಿದೆ, ಇನ್ನೂ ಒಂದ್ ಎಕರೆ ಹೋಗೋ ಚಾನ್ಸ್ ಇದೆ. ನನ್ನ ಪರಿಸ್ಥಿತಿ ಏನಾಗಬೇಕು? ನಾನು ನಾಲ್ಕು ಎಕರೆ ಇಪ್ಪತ್ತಾರು ಗುಂಟೆ ನಾನು ತೋಟ ಇಟ್ಕೊಂಡು ಹೇಗೆ ನಾನು ಜೀವನ ಮಾಡೋದು ಅನ್ನೋದನ್ನ ಆಳವಾಗಿ ಆಲೋಚನೆ ಮಾಡಬೇಕಾಗಿದೆ. ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟವ್ರು ಎಲ್ಲರೂ ಕೂಡ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಹೆಚ್ಚಿನದಾಗಿ ಈ ರೀತಿ ಅನ್ಯಾಯ ಆಗಿರ್ತಕ್ಕಂಥ ಎಲ್ರಿಗೂ ಕೂಡ, ನನ್ನನ್ನು ಸೇರಿಸಿ ಎಲ್ರಿಗೂ ಕೂಡ ಪರಿಹಾರವನ್ನ ಇದ ಮಾಡಬೇಕು ಅಂತ ತಮ್ಮ ಮುಂದೆ ಈ ನನ್ನ ಅಹವಾಲನ್ನ ಮಂಡಿಸ್ತಾ ಇದ್ದೀನಿ ಸರ್. ಮುಂದೆ ನಾವು ಯಾವುದೇ ಅಧಿಕಾರಿಗಳು ಕೇಳಿದ್ರೆ ಆ ಇಂಜಿನಿಯರ್ ಯಾವನ ಬಂದಿರ್ತಾನೆ, ಅವನಿಗೆ ಕನ್ನಡ ಗೊತ್ತಿಲ್ಲ, ಅವನು ಯಾವನ್ಗೋ ಫೋನ್ ಮಾಡ್ತಾನೆ, ಅವನ ಫೋನ್ ಮಾಡ್ರೆ ಅವನು ಯಾವನ್ಗೋ ಹೇಳ್ತಾನೆ. ಅವ್ರನ್ನ ಹಿಡೀಲಿಕ್ಕೆ ನಾವಾಗಲ್ಲ ಸರ್. ಅವ್ರು ಕೆಲಸ ಮಾಡುವಾಗ ಜೆ ಸಿ ಬಿನೆಲ್ಲ ನಾವು ವಾಪಸ್ ಕಳ್ಸಿರ್ತೀವಿ, ನಾವು ಬೇರೆ ಕಡೆಗೆ ಹೋಗಿರ್ತೀವಿ, ಎರಡು ದಿನ ಬಿಟ್ಟು ಮತ್ತೆ ಬರ್ತಾನೆ, ಅವ್ನು ಬೇರೆ ಡ್ರೈವರ್ ಬಂದಿರ್ತಾನೆ, ಅವನಿಗೆ ನಾವು ಹೇಳಿದ್ರೆ ಅರ್ಥ ಆಗಿರೋದಿಲ್ಲ. ಈ ರೀತಿ ನಮಗೆ ಮಾನಸಿಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ. ಅದರಿಂದ ಇದಕ್ಕೆ ಸಂಬಂಧಪಟ್ಟವರು ನಾನು ತಹಸೀಲ್ದಾರಿಗೂ ಅರ್ಜಿ ಕೊಡ್ತಾ ಇದ್ದೀನಿ. ತಹಸೀಲ್ದಾರರು ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಸಂಬಂಧಪಟ್ಟ ರಿಪೋರ್ಟ್ ಅನ್ನ ನನಗೆ ಕೊಟ್ಟು ಎ ಸಿಗೆ ಡಿ ಸಿಗೆ ಇದು ನನ್ನ ಫೈಲನ್ನು ಹೊತ್ತಾಕ್ಬೇಕು. ನಾನು ಇದ್ರ ಮುಂದೆ ಈ ಅನ್ಯಾಯದ ಬಗ್ಗೆಗೆ ನಾನು ನ್ಯಾಯಾಲಯದಲ್ಲಿ ಹೋರಾಡ್ಲಿಕ್ಕೂ ಕೂಡ ನಾನು ತಯಾರಿದ್ದೀನಿ. ನನ್ನಂತೆ ಹಲವಾರು ಜನ ಈ ರೀತಿ ಅನ್ಯಾಯಕ್ಕೆ ಒಳಗಾದವರು ಈ ರೀತಿ ಅವರು ಕೂಡ ಜಾಗ ಪರಿಶೀಲನೆ ಮಾಡಿ ನ್ಯಾಯ ನ್ಯಾಯಾಲಯದಲ್ಲಿ ಹೋರಾಡಕ್ಕೆ ಬದ್ಧರಾಗಿರ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ ಸರ್. ನೋಡಿ ಸರ್, ಈ ರಸ್ತೆ ಕಾಮಗಾರಿಗೆ ಇದರಲ್ಲಿ ನ್ಯಾಷನಲ್ ಹೈವೇ ಅವ್ರದ್ದು ಕೂಡ ತುಂಬಾ ತಪ್ಪಿದೆ. ಯಾಕೆಂತಂದ್ರೆ ಇಷ್ಟು ದೊಡ್ಡ ಪ್ರಾಜೆಕ್ಟು ಫೋರ್ ವೇ ನಡೀತಕ್ಕಂಥ ಇದರಲ್ಲಿ ಅವರು ನ್ಯಾಯವಾಗಿ ಸರ್ವೆಯನ್ನೇ ಮಾಡಿಲ್ಲ. ಯಾಕೆಂತಂದ್ರೆ ಯಾವುದೋ ಕಾಂಟ್ರಾಕ್ಟ್ ಬೇಸಿಕ್ನಲ್ಲಿ ಎಲ್ಲ ರಿಟೈರ್ಡ್ ಸರ್ವೇಯರ್ಗೆ ಕಾಂಟ್ರಾಕ್ಟ್ ಕೊಟ್ಬಿಟ್ಟು ಅವ್ರು ಇಷ್ಟು ಬಂದಂಗೆ ಮನಪೋಲಿ ಮಾಡ್ದಂಗೆ ಸರ್ವೆ ಮಾಡಿ ಹೋಗಿದ್ದಾರೆ. ಇದು ಒಂದನೇ ತಪ್ಪು ನ್ಯಾಷನಲ್ ಹೈವೇ ಅವರು. ಮತ್ತೆ ಎರಡನೇ, ಈ ಕಾಂಟ್ರಾಕ್ಟ್ನರ್ಗೆ ನ್ಯಾಷನಲ್ ಹೈವೇ ಅವ್ರ ಕಂಟ್ರೋಲಿಗೆ ಬರ್ತದೋ ಕಾಂಟ್ರಾಕ್ಟ್ರು ಅಥವಾ ಸೆಂಟ್ರಲ್ ಲೆವೆಲ್ ಬಂದಿರೋದು ಅದು ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದ್ರೂ ಕೂಡ ಕಾಂಟ್ರಾಕ್ಟ್ನವ್ರಿಗೆ ಈ ಕೆಲಸನ ನಿಗದಿ ಮಾಡಿದ್ಮೇಲೆ ಇವರು ನ್ಯಾಷನಲ್ ಹೈವೇ ಅವರು ನ್ಯಾಯವಾಗಿ ಒಂದು ದಿನ ಸೂಪರ್ವೈಸಿಂಗ್ ಮಾಡಿಲ್ಲ. ಕಟಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ನೀವು ಕಟಿಂಗ್ ಮಾಡ್ಬೇಕು ಅಂತ ಅವರಿಗೆ ಪ್ಲಾನಿಂಗ್ ಇವ್ರು ಏನೂ ಕೊಟ್ಟಿಲ್ಲ. ಬ್ರಿಡ್ಜು ಮೋರಿ ಮಾಡ್ಬೇಕಂತ ಸಂದರ್ಭದಲ್ಲಿ ಯಾವ ರೀತಿ ಎಷ್ಟು ಡಿಗ್ರಿಗೆ ಮಾಡ್ಬೇಕು ಅಂತಕ್ಕಂಥದ್ದನ್ನ ಒಂದು ದಿವಸಲೂ ಕೂಡ ಇವರು ಸೂಪರ್ವೈಸಿಂಗ್ ಮಾಡಿಲ್ಲ. ನ್ಯಾಷನಲ್ ಹೈವೇ ಅವ್ರನ್ನ ಸರ್, ನಾವು ಅಲ್ಲಿ ಹೈವೇ ಮಾಡಕ್ಕಂತ ಕೆಲಸದ ಟೈಮ್ನಲ್ಲಿ ನಾವು ನಾಲ್ಕು ವರ್ಷದಿಂದನೂ ನಾವು ಇಲ್ಲಿವರೆಗೂ ಅವರನ್ನ ನಾವು ಮೇಲಾಧಿಕಾರಿಗಳು ಬಂದಿರೋದನ್ನ ನಾವು ನೋಡೇ ಇಲ್ಲ. ಮಾತೈತರೆ ಅವ್ರಿಗೆ ಹೇಳ್ತೀನಿ ಇವ್ರಿಗೆ ಹೇಳ್ತೀನಿ ಅಂತ ಫೋನ್ ಮಾಡ್ತಾರೆ. ಈ ಲೋಕಲ್ ಇಂಜಿನಿಯರ್ಗಳು ನಮ್ಮ ಹತ್ರ ಬೈಸ್ಕೊಳ್ತಾರೆ, ಪಾಪ ಅವ್ರ ಮೇಲ್ನವ್ರಿಗೆ ಹೇಳ್ತೀವಿ ಅಂತ ವರದಿ ಕೊಡ್ತಾರೆ. ಸರ್ ಮುಗ್ದೋಯ್ತು. ನಾವು ದಿನ ನಮ್ಮ ಮನೆ ಕಳ್ಕೊಂಡು ದಿನ ಅವ್ರ ಹತ್ರ ನಮ್ಗೆ ಜಗಳ ಮಾಡ್ಲಿಕ್ಕಾಗಲ್ಲ, ನಾವು ಹೋಗಿ ದಿನ ನಮ್ಮ ತೋಟ ಹತ್ರ ನಿಲ್ಲಿಕ್ಕಾಗಲ್ಲ, ನಮ್ಮದೇ ಅದು ಕೆಲ್ಸಗಳು ಇರ್ತಾವ, ನಾವು ಹೋಗ್ಬೇಕಾಗತ್ತೆ. ಅಂತ ಟೈಮಲ್ಲಿ ಮನಸ್ಸೋ ಇಚ್ಛೆ ಮಾಡ್ಕೊ ಹೋಗ್ತಾ ಇದ್ರೆ ನ್ಯಾಷನಲ್ ಹೈವೇರು ಕೂಡ ಇದಕ್ಕೆ ಒಬ್ಬರು ಮೇನ್ ಕಾರಣಕರ್ತರಾಗಿದ್ದಾರೆ. ಕಾಂಟ್ರಾಕ್ಟ್ನನು ಅವನು ಕಾಂಟ್ರಾಕ್ಟೇ ಅಲ್ಲ ಅವನಿಗೆ. ಅವನಿಗೆ ನ್ಯಾಯವಾದ ಗೌರ್ಮೆಂಟ್ ಆದ್ರೆ ಅವನ ಕಾಂಟ್ರಾಕ್ಟ್ ಅವನು ಬ್ಲಾಕ್ ಲಿಸ್ಟ್ ಸೇರಿಸಿ ಅವನನ್ನು ಇದನ್ನು ಮಾಡಬೇಕು ಸರ್. ಎಷ್ಟು ಹೇಳಿದ್ರೆ ಐದು ವರ್ಷದಿಂದ ಅವನಿಗೆ ಒಂದು ಐದು ಸಾವಿರ ಕಂಪ್ಲೇಂಟ್ ಬಂದಿರ್ಬೋದು. ತಮ್ಮ ಮಾಧ್ಯಮದವರಿಗೆ, ಮೀಡಿಯಾದವರಿಗೆ, ಅಧಿಕಾರಿಗಳಿಗೆಲ್ಲ ಗೊತ್ತಿರ್ಬೋದು. ಒಂದು ಐದು ಸಾವಿರ ಕಂಪ್ಲೇಂಟ್ ಬಂದಿರ್ಬೋದು. ಆದ್ರೂ ಕೂಡ ಇನ್ನೂ ಕೂಡ ಒಂದೇ ಒಂದು ಪನಿಷ್ಮೆಂಟ್ ಆಗಿದ್ದನ್ನ ನಾವೆಲ್ಲೂ ನೋಡಿಲ್ಲ, ಮಾಧ್ಯಮದಲ್ಲಿ ಕೇಳಿಲ್ಲ, ಮೀಡಿಯಾದವರು ಕೇಳಿಲ್ಲ. ವರ್ಷ ವರ್ಷ ಎಸ್ ಆರ್ ರೇಟ್ ವ್ಯಾಲ್ಯೂ ಆಗ್ತಿದೆ ಅಂತೇಳಿ ಅವನಿಗೆ ನೂರು ಕೋಟಿ, ಇನ್ನೂರು ಕೋಟಿ, ಮುನ್ನೂರು ಕೋಟಿ ಜಾಸ್ತಿ ಮಾಡ್ತಿದ್ದಾನೆ ವಿನಃ ಇನ್ನೇನು ಪ್ರಯೋಜನ ಆಗಿಲ್ಲ. ನಾನು ನಿನ್ನೆನೂ ಕೂಡ ಒಂದು ಮಾಧ್ಯಮದಲ್ಲಿ ನೋಡಿದೆ, ಈ ಭೂಕುಸಿತ ಇದಕ್ಕೆ ಒಂದು ಮುನ್ನೂರು ಕೋಟಿ ರೂಪಾಯಿ ರಿವಿಟ್ಮೆಂಟ್ ಕಟ್ಟಲಿಕ್ಕೆ ಸರ್ಕಾರ ಆ ಹೊಸದಾಗಿ ಏನೋ ಇದನ್ನು ಮಾಡಿದೆ ಅನ್ನೋದನ್ನ ನಾನೊಂದು ಮಾಧ್ಯಮದಲ್ಲಿ ನೋಡಿದೆ. ಇದರ ಹೆಚ್ಚಿನ ಮಾಹಿತಿ ನನಗೆ ಗೊತ್ತಿಲ್ಲ. ಈ ರೀತಿ ಕಾಂಟ್ರಾಕ್ಟ್ನವ್ನು ಎಲ್ಲ ಕೂತ್ಕೊಂಡು ಯಾವನ್ಗೋ ಪೀಸರ್ ಕೊಟ್ಕೊಂಡು ಅವನು ಮನಸ್ಸೇ ಇಚ್ಛೆ ಮಾಡ್ಕೊಂಡು ಅವನು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡು ಹೋಗಿ ಇಲ್ಲಿರ್ತಕ್ಕಂಥ ರೈತರ ಪರಿಸ್ಥಿತಿನೆಲ್ಲ ವಿಷ ಕುಡಿಯಂಗೆಲ್ಲ ಕಾಫಿ ಬೆಳೆಗಾರರ ಪರಿಸ್ಥಿತಿ ಬಂದಿದೆ. ಇದಕ್ಕೆ ನ್ಯಾಷನಲ್ ಹೈವೇರು ಕೂಡ ಕಾರಣಕರ್ತರಾಗಿದ್ದಾರೆ. ಅವರು ಕೂಡ ಇದು ಸಂಬಂಧಪಟ್ಟಂಗೆ ಜಾಗೃತರಾಗಬೇಕು. ಸರ್ಕಾರ ಅವ್ರ ಮೇಲೂ ಕೂಡ ಕ್ರಮ ಕೈಗೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.